Hi, good morning ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಎದ್ದ ಕೂಡಲೇ ನಾನು ದೇವ್ರ ಮುಖನ ನೋಡಿಬಿಟ್ಟು ನನ್ನ ಕೆಲಸನ ಸ್ಟಾರ್ಟ್ ಮಾಡಿದೆ. ಹಾಗೆ ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಇವತ್ತು ಆ್ಯಸ್ ಯೂಶ್ವಲ್ ಎದ್ಬಿಟ್ಟು ಕಸ ಗುಡಿಸಿದೆ. ಹಾಗೆ ಅವತ್ತು ಮಂಡೇ ಅಂತ ನೆನಪಾಯಿತು, ಅನ್ ಮತ್ತು ಕೆಲ್ಸಕ್ಕೆ ಹೋಗಬೇಕು. ಹಾಗೆ ಬೇಗ ಬೇಗ ನೆಲನೆಲ್ಲ ಒರೆಸ್ಬಿಟ್ಟು ಹೊರಗಡೆನೂ ಸ್ವಲ್ಪ ಕ್ಲೀನ್ ಮಾಡೋದಿತ್ತು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿದೆ. ಆ್ಯಂಡ್ ನೀರೆಲ್ಲ ಹಾಕಿಬಿಟ್ಟು ಅದು ನಿನ್ನೆ ಹಾಕಿರೋ ರಂಗೋಲಿನೆಲ್ಲ ಅಳಿಸ್ದೆ. ಮತ್ತು ಹೊಸ ರಂಗೋಲಿನ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಹಾಕಿದೆ. ಸೊ ಮುಂಚೆಲ್ಲ ಚುಕ್ಕಿ ರಂಗೋಲಿ ಜಾಸ್ತಿ ಹಾಕ್ತಿದ್ವಿ, ಬಟ್ ಇವಾಗ ಅರ್ಜೆಂಟಿಗೆ ಅಷ್ಟು ರಂಗೋಲಿ ಬಿಡೋಷ್ಟು ಟೈಮ್ ಇರಲಿಲ್ಲ. ಸೊ ಪಟ ಪಟ ಏನೋ ಬಂದಂಗೆ ಚೆನ್ನಾಗಿ ಕಾಣಿಸೋ ಥರ ರಂಗೋಲಿ ಹಾಕಿದೆ. ಆ್ಯಂಡ್ ನಮ್ಮ ಕಡೆ ಹೆಂಗೆ ಅಂದರೆ ಅರ್ಶಿನ ರಂಗೋಲಿ ಹಾಕಿದ್ಮೇಲೆ ಅದ್ರ ಮೇಲೆ ಹಳದಿ ಕುಂಕುಮನ ಹಾಕ್ತೀವಿ. ಸೊ ಅದೇ ಥರ ಹಾಕಿದೆ. ಆ್ಯಂಡ್ ಬಾಗಿಲು ಪಟ್ಟಿಗೂ ಕೂಡ ನಾನು ಹಳದಿ ಕುಂಕುಮನ ಹಚ್ಚಿ ಪೂಜೆ ಮಾಡಿದೆ. ಆ್ಯಂಡ್ ನನಗಿದು ಹೊಸದು ಆ್ಯಕ್ಚುಲಿ, ನಾನು ಮುಂಚೆಯಿಂದ ಮಾಡ್ಕೊಂಡು ಬಂದಿರಲಿಲ್ಲ. ಇವಾಗ ರೀಸೆಂಟಾಗಿ ಮದುವೆ ಆದಮೇಲೆ ಇದೆಲ್ಲ ಮಾಡ್ತಾ ಇರೋದು. ಹಾಗೆ ನಾನು ದೇವರಿಗೆ ದೀಪನ ಹಚ್ಚಿ ಪೂಜೆನ ಮಾಡಿದೆ. ಇದು ಇಡಗುಂಜಿ ಮಹಾಗಣಪತಿ ದೇವರು ತುಂಬ ಫೇಮಸ್ ಇದೆ, ನಿಮಗೆ ಗೊತ್ತಿರ್ಬೋದು ಅಂದ್ಕೊತೀನಿ. ತಿಂಡಿಗೆ ನಾನಿವತ್ತು ಚಪಾತಿ ಆ್ಯಂಡ್ ಪಲ್ಯ ಮಾಡಿದ್ದೆ. ನಮ್ಮ ಹಸ್ಬೆಂಡು ಅದನ್ನೆಲ್ಲ ತಂದು ಅರೇಂಜ್ ಮಾಡಿ ಇಟ್ಟಿದ್ದರು. ಸೊ ತಿಂಡಿ ತಿಂದ್ಕೊಂಡು ಇವಾಗ ಹೊರಟೆ ನೋಡು ಗುರು. ಇವಾಗ ಇನ್ನು ಸೆಕೆಂಡ್ ಇನ್ನಿಂಗ್ ಸ್ಟಾರ್ಟ್ ಆಯಿತು, ಇನ್ನು ಓಡೋದೇ ಆಫೀಸ್ ಕಡೆಗೆ. ಈ ಮಂಡೆ ಯಾಕಾದರೂ ಬರತ್ತಪ್ಪ, ಯಾರು ಕಂಡಿಡಿದ್ರು ಅನ್ಸುತ್ತೆ ಒಂದೊಂದು ಸಲ. ಏನು ಗುರು ಇದು ಜೀವನ, ಎದ್ದು ಕೂಡಲೇ ಇವತ್ತು ಏನಾದರೂ ಸಿಕ್ ಲೀವ್ ತಗೊಳ್ಳ ಅನಿಸ್ತಿರತ್ತೆ. ಆ್ಯಕ್ಚುಲಿ ನಮ್ಮ ಏರಿಯಾ ಬಂದು ತುಂಬ ಚೆನ್ನಾಗಿದೆ, ಅಕ್ಕಪಕ್ಕ ಮರಗಳಿವೆ ಆ್ಯಂಡ್ ರೋಡ್ ಕೂಡ ತುಂಬ ಕ್ಲೀನಾಗಿ ಇಡ್ತಾರೆ. ಸೊ ಅಲ್ಲಿಂದ ಹಾಗೆ ಮೆಟ್ರೋ ಸ್ಟೇಷನ್ ಕಡೆ ನಾನು ಹೊರಟೆ. ಸೊ ಆನ್ the way ಇದು ಪಕ್ಕದಲ್ಲೆಲ್ಲ ಗ್ಯಾರೇಜಸ್ ಇದೆ, ಹಾಗೆ ಅಲ್ಲೇ ಗಣಪತಿ ಟೆಂಪಲ್ ಕೂಡ ಇದೆ. ಹಾಗೆ ನಮ್ಮ ಗಣೇಶಗೆ ಒಂದು ಹಾಯ್ ಹೇಳಿಬಿಟ್ಟು ಅಲ್ಲಿಂದ ಮೆಟ್ರೋ ಸ್ಟೇಷನ್ ಕಡೆ ಹೊರಟೆ. ಇವಾಗ ನೋಡಿ, ಆ ತಿಂದಿದ್ದ ಅರ್ಧ ಇಲ್ಲಿಗೆ ಜೀರ್ಣ ಆಗುತ್ತೆ. ಇಲ್ಲಿ ಮೂರು ಸ್ಟೆಪ್ಸು ಹತ್ತಿ ಇಳಿದು ಮಾಡಿ ಮೆಟ್ರೋ ಸ್ಟೇಷನ್ ಪ್ಲ್ಯಾಟ್ಫಾರ್ಮ್ಗೆ ಹೋಗೋಷ್ಟೊತ್ತಿಗೆ ತಿಂದಿದ್ದ ಅರ್ಧ ಕರ್ಗೋಗಿರುತ್ತೆ. ಟೂ ಮಿನಿಟ್ಸ್ ತೋರಿಸ್ತಾ ಇತ್ತು, ಆಗ ಮೆಟ್ರೋನೂ ಬಂತು. ಸೊ ನಾನು ಮೆಟ್ರೋ ಒಳಗಡೆ ಹೋದೆ. ಆ್ಯಂಡ್ ನೆಕ್ಸ್ಟು ಟಾ ಸ್ಟಾಪಲ್ಲಿ ನನ್ನ ಫ್ರೆಂಡು ಕೂಡ ಬರ್ತಿದ್ಲು. ಸೊ ಇಬ್ಬರು ಒಂದೇ ಮೆಟ್ರೋದಲ್ಲೇ ಮೀಟ್ ಆದ್ವಿ. ಆ್ಯಂಡ್ ಇವಾಗ ನೆಕ್ಸ್ಟು ಒಂದು ಐದಾರು ಸ್ಟಾಪ್ ಆದಮೇಲೆ ನನ್ನ ಸ್ಟಾಪ್ ಬರೋದು. ಆದರೂ ಗುರು ಯೋಚನೆ ಬರುತ್ತೆ, ನನ್ನ ಥರ ಎಷ್ಟೋ ಜನ ಆಫೀಸ್ಗೆ ಹೋಗೋರು ಇದೇ ಇದರಲ್ಲೇ ಇರ್ತಾರೆ ಕೂಡ. ನಾವು ಸೊ ಮೆಟ್ರೋ ಸ್ಟೇಷನಿಂದ ಹೊರಗಡೆ ಹೊರಟ್ವಿ. ಹೋಗ್ಬೇಕಾದ್ರೆ ಹೆಂಗೆ ಅಂದರೆ ಮತ್ತೆ ಸ್ವೈಪ್ ಮಾಡಿಬಿಟ್ಟು ಹೊರಗಡೆ ಹೋಗಬೇಕು. ಸೊ ಅದು ಅದನ್ನು ಮಾಡಿದೆ. ನೆಕ್ಸ್ಟ್ ಬಂತು ನೋಡಿ ಗುರು, ಇದು ಗೊರಗುಂಟೆಪಾಳ್ಯ ದೊಡ್ಡ ಟ್ರಾಫಿಕ್ ಸಮುದ್ರ. ಇಲ್ಲಿಂದ ಒಂದು ಸಿಗ್ನಲಿಂದ ಇನ್ನೊಂದು ಸಿಗ್ನಲ್ಗೆ ಹಾರ್ಕೊಂಡು ಹೋಗೋಷ್ಟೊತ್ತಿಗೆ ಇನ್ನು ಉಳಿದಿರೋ ಅರ್ಧ ಊಟನೂ ಕರ್ಗೋಗಿರುತ್ತೆ. ಯಪ್ಪಾ ಅನಿಸುತ್ತೆ ಒಂದೊಂದು ಸಲ.
ಅದು ಮಾರ್ನಿಂಗ್ ಅಂತೂ ಹೆವಿ ಟ್ರಾಫಿಕ್ಕು, ಏನು ಮಾಡೋದು, ಬಟ್ ಆಪ್ಷನೇ ಇಲ್ಲ. ನಮ್ದು ಹೆಂಗೆ ಅಂದರೆ ಒನ್ ವೇ ಕ್ಯಾಬ್ ಕೊಡ್ತಾರೆ. So ten to seven shift ಆಗಿರೋದ್ರಿಂದ ಬೆಳಿಗ್ಗೆ ಹೋಗ್ಬೇಕಾದ್ರೆ ನಾನು ಬಸ್ಸಿಗೆ ಹೋಗೋದು, ಬರಬೇಕಾದ್ರೆ ಕ್ಯಾಬ್ ಕೊಡ್ತಾರೆ. ನೈಟ್ ಶಿಫ್ಟ್ ನೈಟ್ ಆಗಿರುತ್ತಲ್ವ, ಆ ಟೈಮಲ್ಲಿ ಕೊಡ್ತಾರೆ. ಇವತ್ತು ಮಂಡೇ ಆಗಿರೋದ್ರಿಂದ ಟ್ರಾಫಿಕ್ ಕೂಡ ತುಂಬ ಇತ್ತು. ಅದು ಹೆಬ್ಬಾಳದಲ್ಲಂತೂ ತುಂಬ ಟ್ರಾಫಿಕ್. ಫೈನಲಿ ಗುರು ನನ್ನ ಸ್ಟಾಪ್ ಬಂತು. ಹಾಗೆ ಇಳ್ಕೊಂಡೆ, ಆಫೀಸ್ ಕಡೆ ಹೊರಟೆ. ಇದು ನಮ್ಮ ಆಫೀಸ್ ಎಂಟ್ರೆನ್ಸು. ಈ ಟೆಕ್ ಪಾರ್ಕ್ ಒಳಗಡೆ ಎಂಟ್ರಿ ಆಗೋದ್ರೆ ಹೀಗೆ ಹೋಗೋದು ನೋಡಿ. ತುಂಬ ಜನ ಹೋಗ್ತಿದ್ದಾರೆ, ಎಲ್ಲ I T B T peoples. So actually ಇಲ್ಲಿ ಎಲ್ಲೂ ವಿಡಿಯೋ ತೊಗೋಬಾರ್ದು. ಆ್ಯಂಡ್ ಇದು ನಮ್ಮ ಆಫೀಸು. ಹಾಗೆ ಎಂಟ್ರೆನ್ಸ್ಗೆ ಹೋದ್ವಿ. ಇದು ನಮ್ಮದು ಸ್ವೈಪ್ ಮಾಡಬೇಕಾಗತ್ತೆ. ಲಾಗಿನ್ ಇವತ್ತು ಹಾಫ್ ಆನ್ ಅವರ್ ಲೇಟ್ ಆಯಿತು. ಫೈನಲಿ ಲಾಗೌಟ್ ಆಯಿತು ಗುರು. ಇವಾಗ ಮನೆಗೆ ಹೊರಟಿದ್ದೀನಿ. ಸೆವೆನ್ ಓ ಕ್ಲಾಕ್ಗೆ ಕ್ಯಾಬ್ ಕೊಟ್ಟಿದ್ದಾರೆ. ಆ್ಯಂಡ್ ನಾನು ಫ್ಲೋರಲ್ಲಿ ತುಂಬ ವಿಡಿಯೋಸ್ ಮಾಡೋಕ್ಕಾಗಿಲ್ಲ, because ನಮಗೆ ಮಾಡೋ ಹಾಗಿಲ್ಲ. ನಾನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಮುಂದೆ ಇನ್ನೂ ತುಂಬ ವೀಡಿಯೋಸ್ಗಳನ್ನು ಹಾಕ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಇರಬೇಕು. ಆ್ಯಂಡ್ ಇದು ನನ್ನ ಹೊಸ ಚಾನಲ್ ಆಗಿರೋದ್ರಿಂದ ನೀವು ಎಷ್ಟು ನನಗೆ ಸಪೋರ್ಟ್ ಮಾಡ್ತೀರೋ ಅಷ್ಟು ನಾನು ಹೆಚ್ಚೆಚ್ಚು ವಿಡಿಯೋ ಹಾಕೋದಕ್ಕೆ ನನಗೂ ಕೂಡ ಪ್ರೋತ್ಸಾಹ ಕೊಟ್ಟಂಗಾಗತ್ತೆ. ದಯಮಾಡಿ ನನ್ನ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಕೂಡ ಮಾಡಿ.
Bye bye, see you on next video.